CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ನಿಗಮ ಮಂಡಳಿ ನೇಮಕಾತಿಯಲ್ಲಿ ಮಾದಿಗ ಸಮಾಜಕ್ಕೆ ಅನ್ಯಾಯ ಖಂಡನೆ, ಸ್ವಾಭಿಮಾನ ಇದ್ದರೆ ಚುನಾವಣೆ ತಕ್ಕ ಪಾಠ ಕಲಿಸಿ ಫರ್ನಾಂಡೀಸ್ ಹಿಪ್ಪಳಗಾಂವ್. ಡಾಕ್ಟರ್ BR Ambedkar Jayanti March 31ಕ್ಕೆ ಕ್ರೀಡಾಕೂಟ, ಅನಿಲ್ ಕುಮಾರ್ ಬೆಲ್ದಾರ್ ಹಾಗೂ ಬಿಡಿಎ ಅಧ್ಯಕ್ಷ ಜಾಬ್ಶೆಟ್ಟಿ ಅಧಿಕಾರ ಸ್ವೀಕಾರ. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ನಿಗಮ ಮಂಡಳಿಗಳ ಅಧ್ಯಕ್ಷ ನೇಮಕದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಮಾದಿಗ ಸಮಾಜಕ್ಕೆ ಮಾಡುವ ಅನ್ಯಾಯಕ್ಕೆ ತೀವ್ರವಾಗಿ ಖಂಡಿಸುವುದಾಗಿ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡೀಸ್ ಹಿಪ್ಪಳಗಾಂವ್ ತಿಳಿಸಿದರು. ಅವರು ಇಲ್ಲಿಯ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆಸಿದ ಸುದ್ದಿಗೋಷ್ಠಿ ಅವರು ಮಾತನಾಡಿ, ಸಮಾಜದ ರಾಜ್ಯ ನಾಯಕರಾಗಲಿ ಜಿಲ್ಲೆಯ ನಾಯಕರಿಗೆ ನಿಗಮ ಮಂಡಳಿ ಯಾವುದೇ ಸ್ಥಾನ ಕೊಡದೆ ಸಂಪೂರ್ಣವಾಗಿ ಕಡೆಗಣಿಸಿದೆ ಎಂದರು. ಒಂದು ಮಾದಿಗ ಸಮಾಜದ ಜನರಲ್ಲಿ ಸ್ವಾಭಿಮಾನ ಇದ್ದರೆ ಬರುವಂತ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಿ ನಮ್ಮ ಶಕ್ತಿಯನ್ನು ತೋರಿಸಿಕೊಡಬೇಕೆಂದು ಮನವಿ ಮಾಡಿದರು. ಮೊದಲಿನಿಂದಲೂ ಸಹ ಮಾದಿಗ ಸಮಾಜಕ್ಕೆ ಸರ್ಕಾರದಲ್ಲಾಗಲಿ ಪಕ್ಷದಲ್ಲಿ ಆಗಲಿ ಸ್ಥಾನ ನೀಡದೆ ಕಡೆಗಣಿಸುತ್ತಾ ಬಂದಿದೆ ಎಂದು ಆರೋಪಿಸಿದರು. ಬೀದರ್ ಜಿಲ್ಲೆಯಲ್ಲಿ ಮಾದಿಗ ಸಮಾಜ ಹೊರತುಪಡಿಸಿ ಇನ್ನುಳಿದ ಎಲ್ಲ ಜಾತಿಗಳಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕಲ್ಪಿಸಿದ್ದಾರೆ, ಆದರೆ ನಮ್ಮನ್ನು ಮಾತ್ರ ಕೈಬಿಟ್ಟಿದ್ದಾರೆ ಎಂದರು. ಈ ಹಿಂದೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಿಂದ ಸ್ಪರ್ಧಿಸಲು ಒಂದು ಸ್ಥಾನ ನೀಡದೆ ಅನ್ಯಾಯ ಮಾಡುತ್ತಾರೆ. ಆದರೂ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಮಾಜ ಮತಗಳು ಹಾಕಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದಿದೆ ಎಂದು ನುಡಿದರು. ಸುಮಾರು 75 ವರ್ಷಗಳಿಂದ ಕಣ್ಮುಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಸಮುದಾಯ ಅದು ಮಾದಿಗ ಎಂದು ಅವರು ಸಮಾಜದಿಂದ ಇದ್ದ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನು ಕೂಡ ಕೈಬಿಟ್ಟು ಭಾರಿ ಅನ್ಯಾಯ ಮಾಡಲಾಗಿದೆ ಎಂದು ದೂರಿದರು. ಚುನಾವಣೆಯಲ್ಲಿ ಆದ ತಪ್ಪನ್ನು ಸುಧಾರಿಸಿಕೊಂಡು ಬರುವ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸುವುದಾಗಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಭರವಸೆ ನೀಡಿ ಮೋಸ ಮಾಡಿದ್ದಾರೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷ ಕೇವಲ ಚುನಾವಣೆಯಲ್ಲಿ ಮಾದಿಗ ಸಮಾಜದವರನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದು ಸರ್ಕಾರದಲ್ಲಿ ಯಾವುದೇ ಸ್ಥಾನಮಾನ ನೀಡದೆ ರಾಜಕೀಯದಿಂದ ಮುಗಿಸುವ ಹುನ್ನಾರ ಕಾಂಗ್ರೆಸ್ ಪಕ್ಷದಿಂದ ನಡೆದಿದೆ ಎಂದು ದೂರಿದರು. ಇತ್ತೀಚೆಗೆ ನಗರದಲ್ಲಿ ನಡೆದ AICC ಅಧ್ಯಕ್ಷ ಖರ್ಗೆ ಅವರ ಅಭಿನಂದನಾ ಸಮಾರಂಭದಲ್ಲಿ ಸಮಾಜ ಜಿಲ್ಲೆಯ ನಾಯಕರಿಗೆ ಯಾವುದೇ ಸ್ಥಾನಮಾನ ನೀಡಿರುವುದಿಲ್ಲ, ಹಾಕಿರುವ ಫ್ಲಾಕ್ಸ್ಗಳಿಗೆ ಭಾವಚಿತ್ರಗಳು ಹಾಕದೆ ಅವಮಾನ ಮಾಡಿರುತ್ತಾರೆ ಎಂದರು. ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಸಾಗರ್ ಖಂಡ್ರೆ ಅವರು ಎಲ್ಲ ಕ್ಷೇತ್ರದ ಹಳ್ಳಿಗಳಲ್ಲಿ ಹಾಕಿರುವ ಫ್ಲಾಕ್ಸ್ನಲ್ಲಿಯೂ ಸಹ ಮಾದಿಗ ಸಮಾಜ ನಾಯಕರ ಭಾವಚಿತ್ರ ಹಾಕದೆ ಅವಮಾನಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಗೆ ಖಂಡಿಸುವುದಾಗಿ ಎಂದರು. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾದ ಬಳಿಕ ಮಾದಿಗ ಸಮಾಜಕ್ಕೆ ತುಳಿಯುವಂತೆ ಕೆಲಸ ಪಕ್ಷದಲ್ಲಿ ನಡೆಯುತ್ತಿದೆ ಎಂದು ಆರೋಪಿಸಿದರು. ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಯ ಕಾರ್ಯಕರ್ತರನ್ನು ಗುರುತಿಸಿ ನಿಗಮ ಮಂಡಳಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕೆಂದು ಒತ್ತಾಯಿಸಿದರು. ಅವರು ಒಂದು ವೇಳೆ ಮಾಡದಿದ್ದರೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ಎಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಕಮಲಾಕರ್ ಎಲ್ ಹೆಗಡೆ ಸೇರಿದಂತೆ ಮತ್ತಿತರರಿದ್ದರು.
ವರ್ಷದಿಂದ ಈ ಮಾದಿಗರು ಕಣ್ಮುಚ್ಚಿ ಕಾಂಗ್ರೆಸ್ ಓಟ್ ಹಾಕೋತ ಬಂದಿದ್ದಾರೆ. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಾದಿಗರಿಗೆ ಕಡೆಗಣಿಸ್ತಾ ಬಂದಿದೆ. ಹೇಳಬೇಕಂದ್ರೆ ಎಕ್ಸಾಂಪಲ, ಹೋದ ಚುನಾವಣೆಯಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮಾದಿಗರಿಗೆ ಒಂದೂ ಕೂಡ ಟಿಕೆಟ್ ಕೊಡಲಿಲ್ಲ. ತದನಂತರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ DK Shivakumar ಅವರು ಹೇಳಿದ್ರು, ಸಿದ್ದರಾಮಯ್ಯ ಅವರು ಹೇಳಿದ್ರು, ಹಾಗೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಕೂಡ ಹೇಳಿದ್ರು, ಮುಂಬರೋ ದಿನದಲ್ಲಿ ಮಾದಿಗರಿಗೆ ಅನ್ಯಾಯ ಇದೆ, ಕಲ್ಯಾಣ ಕರ್ನಾಟಕದಲ್ಲಿ ಒಂದೂ ಟಿಕೆಟ್ ಕೊಟ್ಟಿಲ್ಲ ಮಾದಿಗರಿಗೆ, ಅದನ್ನು ನಾವು ಸರಿಪಡಿಸ್ತೀವಿ ಅಂತ ಹೇಳಿದ್ರು. MLCಯಲ್ಲಿ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಒಂದೂ ಟಿಕೆಟ್ ಕೊಡಲಿಲ್ಲ. ಈಗ ನಿಗಮ ಮಂಡಳಿ ನೋಡಿದ್ವಿ ನಾವು, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಒಬ್ಬರಿಗೂ ಕೂಡ ನಿಗಮ ಮಂಡಳಿ ಮಾಡಲಿಲ್ಲ. ಯಾವಾಗ ಯಾವಾಗ ಕರ್ನಾಟಕ ಸರ್ಕಾರ ಇದೆ ಕಾಂಗ್ರೆಸ್ ಪಕ್ಷದ್ದು, ಆವಾಗ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಸಮಾಜ ಪ್ರತಿನಿಧಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಧರ್ಮಸಿಂಗ್ ಅವರ ಸರ್ಕಾರದಲ್ಲಿ ಖಾಜಿ ಅರ್ಷದ್ ಅವರಿಗೆ MLC ಮಾಡಿದ್ರು. ತದನಂತರ ಮತ್ತೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲಿಂಗಾಯತ್ ಕೋಟದಲ್ಲಿ ಮೀನಾಕ್ಷಿ ಸಂಗ್ರಾಮ್ ಅವರು ನಿಗಮ ಮಂಡಳಿ ಅಧ್ಯಕ್ಷ ಮಾಡಿದ್ರು. ಮತ್ತು ಅದೇ ಸರ್ಕಾರದಲ್ಲಿ ಅರವಿಂದ್ ಕುಮಾರ್ ಅರಳಿ ಅವರಿಗೆ MLC ಮಾಡಿದ್ರು. ಬಕ್ಕಪ್ಪ ಕೋಟೆ ಅವರಿಗೆ ಕೂಡ ನಿಗಮ ಮಂಡಳಿ ಚೇರ್ಮನ್ ಮಾಡಿದ್ರು. ಆಮೇಲೆ ಕುರುಬ ಸಮಾಜದಿಂದ ಪಂಡಿತ್ ಚಿದ್ರಿ ಅವರಿಗೆ ಕುರಿ ಮತ್ತು ಹುಣ್ಣಿಮೆ ನಿಗಮದ ಅಧ್ಯಕ್ಷ ಮಾಡಿದ್ರು. ಮತ್ತು ಕಬ್ಬಲಿಗ ಸಮಾಜ ವತಿಯಿಂದ ಕೋಳಿಯಿಂದ ಜಗನ್ನಾಥ್ ಜಮಾದಾರ್ಗೆ ಮಾಡಿದ್ರು. ಇದೇ ರೀತಿ ಮಾದಿಗರಿಂದ ಬರೀ ಕಾಂಗ್ರೆಸ್ ಪಕ್ಷದವರು ಬರೀ ಓಟ್ ಹಾಕೋತಾರ, ಇಲ್ಲಿವರೆಗೆ ಅಧಿಕಾರ ಕೊಡಲಿಲ್ಲ ಅವ್ರಿಗೆ. ಅದಕ್ಕೆ ನಾನು ಸಂಘಟನೆ ವತಿಯಿಂದ ಖಂಡಿಸ್ತೀನಿ. ಇವತ್ತು ನಿಜವಾಗ್ಲೂ ಭಾಳ ನೋವಾಗ್ತದೆ. ಯಾವ್ದಾರು ಸಮಾಜ ಕಣ್ಣು ಮುಚ್ಚಾಗಾರ ಓಟ್ ಹಾಕ್ತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅದು ಮಾದಿಗರು ಹಾಕ್ತಾರೆ. ಅದಕ್ಕೆ ಮಾದಿಗರ ಬಳಿ ಏನಾರು ಸ್ವಾಭಿಮಾನ ಇದ್ದರೆ, ಅಭಿಮಾನ ಇದ್ದರೆ, ಬದ್ಧತೆ ಇದ್ದರೆ ತಾವು ಮುಂಬರೋ ದಿನದಲ್ಲಿ ಈ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸ್ಬೇಕು. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಕೂಡ ನಾನು ಹೇಳಕ್ಕೆ ಬಯಸ್ತೀನಿ, ಮಾದಿಗರು ಓಟ್ ತಗೊಂಡು ಮಾದಿಗರು ನೀವು ಮೋಸ ಮಾಡ್ತಾಯಿದ್ದೀರಿ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತರು ಅದಾರ, ಒಬ್ಬರನ್ನು ಕೂಡ ಪರಿಗಣನೆ ತಗೊಂಡು ನಿಗಮ ಮಂಡಳಿ ಚೇರ್ಮನ್ ಮಾಡ್ಲಿಕ್ಕಾಗಲಿಲ್ಲ. ಎಕ್ಸಾಂಪಲ್ ಹೇಳಬೇಕಾದ್ರೆ ಪ್ರತಿಯೊಂದರಲ್ಲಿ ಸ್ವಲ್ಪ ನೀರು ಕೊಡ್ರಿ ಅಂತ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಭಿನಂದನಾ ಸಮಾರಂಭದಲ್ಲಿ ಒಬ್ಬರಿಗೂ ಕೂಡ ಮಾದಿಗರಿಗೆ ಫ್ಲ್ಯಾಕ್ಸ್ನಲ್ಲಿ ಫೋಟೋ ಹಾಕಿಲ್ಲ, ಯಾವುದೇ ಸ್ಥಾನಮಾನಗಳು ಕೊಟ್ಟಿಲ್ಲ. ಈಗ ಎಕ್ಸಾಂಪಲ್ ಆಗಬೇಕಾದ್ರೆ ಸಾಗರ್ ಖಂಡ್ರೆ ಅವರು MP ಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ಕ್ಷೇತ್ರಗಳಲ್ಲಿ ಮಾದಿಗ ದಂಡೋರ ಮಾಡಿದೆ, ಮಾದಿಗರು ಮಾಡಿಲ್ಲ. ನಮ್ಮದು ಒಂದು ಸಂಘಟನೆ ಮಾದಿಗ ಮುನ್ನಡೆ ಕಾರ್ಯಕ್ರಮ ಮಾಡಿದೆ, ಅದು ಸ್ಪೆಷಲಿ BJP ಅಂತ ಇರಲಿಲ್ಲ, ಮಾದಿಗ ಮುನ್ನಡೆ ಕಾರ್ಯಕ್ರಮ.
ಇಲ್ಲ, ಬಿಜೆಪಿ ಗೌರ್ಮೆಂಟ್ ಇರಲಿಲ್ಲ, ಬಿಜೆಪಿ RSS government ಇರಲಿಲ್ಲ.
ಬಿಜೆಪಿ ನೀವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀರಿ, ಬಿಜೆಪಿ ನಾವು support ಮಾಡ್ತೇವೆ ಪ್ರೆಸ್ ಮೀಟಲ್ಲೇ ಹೇಳಿದ್ದೀರಿ.
ಇಲ್ಲ, ಅವ್ರು ನಮಗೆ ಸಪೋರ್ಟ್ ಮಾಡ್ತಾಯಿದ್ರು ಒಳ ಮೀಸಲಾತಿ ಸಲುವಾಗಿ. 75 ವರ್ಷ ಆಯ್ತು ನಾವು ಕಾಂಗ್ರೆಸ್ ಕೋಟ್ ಹಾಕ್ತಾಯಿದ್ದೀವಿ, ಆದ್ರೆ ನಮಗೆ ರಾಹುಲ್ ಗಾಂಧಿ ಆಗಲಿ ಸೋನಿಯಾ ಗಾಂಧಿ ಆಗಲಿ ಕರೆದ ಮಾದಿಗ ನಮಗೊಂದು ಮಾತು ಹೇಳಿಲ್ಲ. ಆದ್ರೆ ಹೈದರಾಬಾದ್ನಲ್ಲಿರ್ತಕ್ಕಂಥ ಮಾದಿಗರ ಆತ್ಮಸ್ವರೂಪ ಕಾರ್ಯಕ್ರಮದಾಗ ಅದು ನಮ್ದು ಯಾರು ಪ್ರಧಾನಮಂತ್ರಿ ವಿರುದ್ಧ ಇದ್ದ ಕಾರ್ಯಕ್ರಮ.
ಅಲ್ಲ
ಆದ್ರೆ ಪ್ರಧಾನಮಂತ್ರಿಯವರೇ ಬಂದು ನನ್ನ ವಿರುದ್ಧ ಕಾರ್ಯಕ್ರಮ ಮಾಡಬೇಡ್ರಿ, ನೀವು ಸುಮಾರು 30 ವರ್ಷ ಆಯ್ತು ಹೋರಾಟ ಮಾಡ್ತಾರೆ, ನಿಮ್ಮ ಜೊತೆ ನಾ ಇದ್ದೀನಿ, ನಿಮ್ಮ ಹೆಗಲಿ ಹೆಗಲು ಕೊಡ್ತೀನಿ, ಮಂದಕೃಷ್ಣ ಮಾದಿಗ ಮೇರಾ ಭಾಯಿ ಉಸ್ಕೆ ಸಾಥ್ ರಹತು ಅಂತ ಹೇಳಿದರು ಅವರು.
ಅಲ್ಲ, ಅದನ್ನ ನೋಡ್ಕೊಂಡೆ ಇವ್ರು ಕಾಂಗ್ರೆಸ್
ಕೊಡ್ತಾ ಇಲ್ಲ ಅಂತ.
ಅಲ್ಲ ಅಲ್ಲ ಸರ್, ಕಾಂಗ್ರೆಸ್ ಕೋಟ್ ಹಾಕ್ತಾರಲ್ಲ ನಾವು. ನಮ್ದೊಂದು ಸಂಘಟನೆ ಹಾಕ್ಲಕ್ಕಿಲ್ಲ ದಂಡೋರ. ಇಡೀ ಮಾದಿಗ ಸಂಘಟನೆಗಳು 108 ಸಂಘಟನೆ ಹಾಕ್ತಲ್ಲ ಅವರು.
ಅಲ್ಲ, ದಂಡೋರದಲ್ಲಿ ಎಲ್ಲ ಮಾದಿಗರು ಇಲ್ಲ ಅಂತ ಹೇಳ್ತೀರಿ ಸರ್?
ಏನು ಸರ್?
ದಂಡೋರ ಸಮಿತಿಯಲ್ಲಿ ಎಲ್ಲ ಮಾದಿಗ ಸಮುದಾಯದವರು ಇಲ್ಲ ಅಂತ ಅನ್ಕೋತೀರಾ?
ಅಲ್ಲ, ದಂಡೋರ ಒಂದು ಸಂಘಟನೆ ಇದೆ.
ಇಲ್ಲ, ಆ ಸಂಘಟನೆಗೆ ಎಲ್ಲ ಮಾದಿಗ ಸಮುದಾಯದವರು ಬೆಂಬಲ ಇಲ್ಲ ಅಂತ ಅಂತೀರಾ?
ಇಲ್ಲಲ್ಲ, ಮಾದಿಗನೇ ಬೇರೆ, ಮಾದಿಗ ದಂಡೋರನೇ ಬೇರೆ.
ಇಲ್ಲ ಇಲ್ಲ ಸರ್, ನಾನು ಎಸ್ ಸರ್, ನನ್ನ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಮಾದಿಗ ದಂಡೋರ ಸಮಿತಿ ಅಂತ ಹೇಳ್ತಾ ಇದ್ದೀರಿ ಸರ್.
ಇದು ಒಂದು ಸಂಘಟನೆ ಇದು. ಹಾಂ,
ಈಗ ಆ ಮಾದಿಗ ದಂಡೋರ ಸಮಿತಿಗೆ ನಮ್ಮ ರಾಜ್ಯದಲ್ಲಿರುವ ಎಲ್ಲ ಮಾದಿಗ ಸಮುದಾಯದವ್ರದ್ದು ಸಪೋರ್ಟ್ ಇಲ್ಲ ಅಂತ ಅಂತೀರೋ ಅಥವಾ ಕೆಲವೇ ಜನರದ್ದು ಅದ ಅಂತೀರೋ?
ಹೌದು. ಅಲ್ಲ, ದಂಡೋರದಾಗ ಇರ್ತಕ್ಕಂಥವ್ರು ಸಪೋರ್ಟ್ ಇದೆ. ದಂಡೋರನೇ ಬೇರೆ, ಸಮಾಜ ಬೇರೆ. ಇದು ಮಾದಿಗ ದಂಡೋರ ಒಂದು ಸಂಘಟನೆ. ಇದು ಮಾದಿಗ ದಂಡೋರ ಸಂಘಟನೆ, ಆದಿಜಾಂಬ ಸಂಘಟನೆ, ಬಾಬು ಜಗಜೀವನ ಹೋರಾಟ ಸಮಿತಿ ಬೇರೆ, ಜಾಂಬವ ಸಮಿತಿ ಬೇರೆ.
ಅದೇ ಅಂದ್ರೆ ಈಗ ಸಪೋರ್ಟ್ ಯಾರು ಮಾಡಿದ್ರು ಸರ್ ನೀವು ಪ್ರಧಾನಮಂತ್ರಿಗೆ, ಪ್ರೈಮ್ ಮಿನಿಸ್ಟರ್ಗೆ ಯಾರು ಸಪೋರ್ಟ್ ಮಾಡಿದ್ರು?
ಯಾರಿಗೆ? ಮಂದಕೃಷ್ಣ ಮಾದಿಗರು, ಮಾದಿಗ ದಂಡೋರ ಫೌಂಡರ್ ಆಗಿರ್ತಕ್ಕಂಥ ದಂಡೋರು ಮಂದಕೃಷ್ಣ ಅವರು.
ಸರ್, ನೀವು ಈ ಪ್ರೆಸ್ ನೋಟ್ ನೀವು ನಿಮ್ಮ ಲೆಟರ್ ಮಾದಿಗ ದಂಡೋರ ಅದ, ಇವ್ರಿಗೆ ನೀವೇ ಕಾಂಗ್ರೆಸ್ಸಿಗೆ ಸಪೋರ್ಟ್ ಕೇಳ್ತಾ ಇದ್ರಿ.
ನಾವು ಕೇಳ್ತಾ ಇಲ್ಲ,
ಕಾಂಗ್ರೆಸ್ ನಮ್ಗೆ ಬೆಂಬಲ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಈಗ
ಬೆಂಬಲ ಮಾದಿಗ ಸಮಾಜಕ್ಕೆ ಅನ್ಯಾಯ ಮಾಡ್ತಾರೆ ಅಂತ ಹೇಳ್ತೀನಿ ನಾನು.
ಅನ್ಯಾಯ ಮಾಡ್ತಾ ಇದ್ ನೀವೇ ಹೇಳ್ತಾ ಇದ್ರಿ. ಈಗ ನೀವೇ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರಿ.
ಹೌದು, ನಮ್ಮ ಸಮಾಜ ಕೊಡ್ರಿ ಸರ್, ನಮಗೆ ಕೊಡ್ಬಾರ್ದು. ದಂಡೋರ ಕಾಂಗ್ರೆಸ್ದವ್ರು ಏನು ಕೊಡ್ಬಾರ್ದು, ನಮ್ಮ ಅವಶ್ಯಕತೆ ಇಲ್ಲ ನಮಗೆ.
ಹಾಂ ಹಾಂ,
ದಂಡೋರಕ್ಕ ನಿಮ್ಮ ಕಾಂಗ್ರೆಸ್ ಪಕ್ಷ ನಮಗೇನು ಒಂದು ಭಿಕ್ಷೆನೂ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಆದ್ರೆ ಸಮಾಜ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ ನಾನು.
ಹಾಂ, ಎಸ್, ಓಕೆ, ಎಸ್.
ಹಾಂ,
ಎಲ್ಲಿ ಹನುಮಂತ ಆಗಿದ್ರಲ್ಲ ಒಂದ್ಸರಿ?
ಮೊದಲಾಗಿದ್ರೆ ಟಿಕೆಟ್ ಕಟ್ ಮಾಡಿದ್ದಾರೆ ಸರ್. ಈಗ
ಇಲ್ಲ, ಹನುಮಂತಯ್ಯ ಆಗಿದ್ರಲ್ಲ ಹಿಂದೆ.
ಸರ್ ಇಲ್ಲ, ಆಗಿದ್ರು, ಬಟ್ ಎಲ್ಲರಿಗೆ ಕಂಟಿನ್ಯೂ ಮಾಡಿದರೆ ನಮ್ಮ ಸಮುದಾಯದವ್ರಿಗೆ ಮಾತ್ರ ಇದು ಮಾಡಿದ್ದಾರೆ,
ಹಿಂದಾಗಿದ್ರು ಅವ್ರಿಗೆ ಮಾತ್ರ ಟಿಕೆಟ್ ಕಟ್ ಮಾಡಿದ್ದಾರೆ.
ಇಲ್ಲ, ಈಗ ಕಾಂಗ್ರೆಸ್ಗೆ
ಕಟ್ ಮಾಡಿದ್ದಾರೆ.
ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸ್ಲಿ ಅಂತ ಹೇಳ್ತಾ ಇದ್ದೀವಿ.
ಕಾಂಗ್ರೆಸ್ ಪಾಠ ಕಲ್ಸಂದ್ರೆ ಯಾರಿಗೆ ಸಪೋರ್ಟ್, ಯಾರಿಗೆ?
100%.
ನೇರವಾಗಿ ಯಾರಿಗೆ ಹೇಳ್ರಿ ನೀವು ಸರ್?
JDSಗೆ ಹಾಕ್ಬೇಕಾ ಏನು ಆಮ್ ಆದ್ಮಿ ಪಾರ್ಟಿಗೆ ಹಾಕ್ಬೇಕಾ?
ಈಗ ಮುಂದಿನ ಪತ್ರಿಕೆಗೋಷ್ಠಿಯಲ್ಲಿ ತಮ್ಗೆ ಹೇಳ್ತೀವಿ ನಾವು ಯಾವುದಕ್ಕೆ ತೀರ್ಮಾನ ಮಾಡ್ತೀವಿ ಅಂತೇಳಿ.
ಈಗ ಹೇಳ್ಬಿಡ್ರಿ,
ಯಾರಿಗೆ?
ಇನ್ನು ಹೇಳಲ್ಲ, ಇನ್ನೂ ಸಮಯ ಇದೆಯಲ್ಲ.
ಯಾಕೆ ಮುಂದಿನ ಪತ್ರಿಕಾಗೋಷ್ಠಿ?
ಚುನಾವಣೆ ಡಿಕ್ಲೇರ್ ಆಗಲಿ, ಎಲ್ಲ ಸಂಘಟನೆದವ್ರಿಗೆ ಕರಿತೀವಿ, ಇಡೀ ಸಮಾಜದವ್ರಿಗೆ ಕರಿತೀವಿ, ಕರೆದು ಚರ್ಚೆ ಮಾಡಿ.
ವೋಟ್ ಪರ್ಸೆಂಟೇಜ್ ಎಷ್ಟಿದೆ ಸರ್ ನಿಮ್ಮದು?
ಏನು ಸರ್?
ವೋಟ್ ಪರ್ಸೆಂಟೇಜ್ ಎಷ್ಟಿದೆ ಲೋಕಸಭಾ ಕ್ಷೇತ್ರದಲ್ಲಿ?
2 ಲಕ್ಷ ಇದೆ ಸರ್.
ಹೌದಾ?
ಹೌದು
ಆಳಂದ, ಚಿಂಚೋಳಿ ಸೇರಿ?
ಹೌದು. ಇಲ್ಲ, ನಮ್ಮ ಜಿಲ್ಲೆ ಹೇಳ್ತಿದ್ದೀವಿ ಸರ್, ನಮ್ಮ ಜಿಲ್ಲಾ.
ಹಾಂ, ಬೀದರ್ ಜಿಲ್ಲಾದ.
ಈ ಸಾಗರ್ ಖಂಡ್ರೆ ಅವ್ರದ್ದು ಫ್ಲೆಕ್ಸ್ ವಿಷಯ ತೆಗೆದ್ರೆ ಪ್ರತಿ ಗ್ರಾಮದಲ್ಲಿ ಅದ ಅಂತೇಳಿ ಅವ್ರು ಯಾವ್ಯಾವ ಕಾಸ್ಟ್ ಹಾಕಿದ್ದಾರೆ ಸರ್?
ಹೌದು ಸರ್, ಹೌದು. ಕುರುಬರ್ದು ಹಾಕಿದಾರೆ, ಲಿಂಗಾಯತ್ ಹಾಕಿದಾರೆ, ಮುಸ್ಲಿಮ್ ಹಾಕಿದಾರೆ, ಲಂಬಾಣಿ ಸಮಾಜ ಹಾಕಿದಾರೆ. ಅವ್ರ ಹೆಸರು ಹೇಳ್ತೀನಿ, ಬರ್ಕೋಬೇಕಾರೆ.
ಇಲ್ಲ ಇಲ್ಲ, ಸಾಕು ಅಷ್ಟೇ, ಸಮುದಾಯ ಬೇಕು.
ಬಹುತೇಕ ಎಲ್ಲ ಸಮುದಾಯ ಹಾಕಿದ್ದಾರೆ, ಮಾದಿಗ ಸಮುದಾಯ.
ಹೊಲಿಯ ಸಮಾಜ ಹಾಕಿದಾರೆ.
ಓಕೆ.
ಮಾದಿಗರದ್ದು ಯಾರ್ದು ಇಲ್ಲ, ಜಿಲ್ಲಾ ನಾಯಕರದ್ದು ಇಲ್ಲ, ರಾಜ್ಯ ನಾಯಕರದ್ದು ಇಲ್ಲ. ಅಂದ್ರೆ ಏನಾಗಿದೆ ಅಂದರೆ, ಈ ಮಾದಿಗರು ಬರೀ ಕಾಂಗ್ರೆಸ್ ಕೋಟ್ ಹಾಕ್ಲಿಕ್ಕೆ ಹುಟ್ಟಿದಾರೆ ಅನ್ನಂಗೆ ಆಗಿದೆ ಅಷ್ಟೇ.
ಸರ್ ಕೇಳಿದ ಅದ್ರ ಸಲುವಾಗಿ, ನೀವು ಅಲ್ಲಿ ಬಿಜೆಪಿ ಸಪೋರ್ಟ್ ಮಾಡಿದ ಸಲುವಾಗಿ ಈ ತರ ಅನ್ಯಾಯ ಮಾಡ್ತಾ ಇದ್ದಾರೇನೋ ಅಂತ.
ಸರಿ ಸರಿ
ನಮ್ಮದು ಒಂದು ಸಂಘಟನೆ ಸರ್, ಈಗ ಹೇಳ್ತಿದ್ದೀನಿ ನಾನು.
ಜನ
ಹ್ಞೂ,
ಸರ್, ಇನ್ನೊಂದು ನಮ್ಮ ಸಂಘಟನೆ.
ಎಲ್ಲಿ ಉಳ್ದು ಈಗ ಮುಗಿದು ಸರ್.
ಎಲ್ಲ ಮುಗ್ದು. ಮೂವತ್ತು.
ಅದ್ರಾಗ ಒಂದು ಆದಿಜಾಂಬ ಉಳ್ಕೊಂಡದ, ಅದು ಯಾರಿಗೆ ಕೊಡ್ತಾರೆ ಗೊತ್ತಿಲ್ಲ. ಒಂದು ಆದಿಜಾಂಬ ನಿಗಮ ಅಂತಿದೆ, ನಿಗಮ
ಆದಿ ಜನ
ಆದಿಜಾಂಬವ ಅಭಿವೃದ್ಧಿ ನಿಗಮ.
ಆದಿಜಾಂಬ ಅಭಿವೃದ್ಧಿ ನಿಗಮ ಅಂತಿದೆ.
ಹೊಸದು ಮಾಡ್ಯಾರ ಸರ್,
ಅದು ಆ್ಯಕ್ಚುಲಿ ಮಾದಿಗರಿ ಅಂತ ಸಪ್ರೇಟ್ ಮಾಡಿದಾರೆ, ಹೋದ ಸಲನೋ ಮಾಡಿದಾರೆ ಅದು.
ಹೋದ ವರ್ಷ ಮಾಡ್ಯಾರ.
ಅದನ್ನಾದರೂ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ರಿ ಅಂತ ಕೇಳ್ತಾರೆ.
ಕೊಡ್ರಿ ಅಂತ ನಮ್ಮದು ಬೇಡಿಕೆ ಅದ ಸರ್. ಯಾರಿಗೆ ಕೊಡ್ರಿ, ಸೀನಿಯರ್ ಕಾರ್ಯಕರ್ತರಿಗೆ ಕೊಡ್ರಿ.
ಕೊಟ್ಟು ಮತ್ತೆ ಅವಾಗ BJP ಪಾಠ ಕಲಿಸಿದ್ರ?
BJP ಪಾಠ ಕಲಿಸ್ತಾ ಅಂತೇನಿಲ್ಲ.
ಇಲ್ಲ, ಅವಾಗ ಇದಾಯ್ತಲ್ಲ, ಅವಾಗ
ಏನು ಸರ್?
ಕೊಡ್ಲಿಲ್ಲ ಅಂದ್ರೆ.
ಕೊಟ್ಬಿಡ್ತಾರಲ್ಲ ಸ್ಥಾನಮಾನ ಕೊಟ್ಬಿಟ್ರಿ ಅಂತ ಕೇಳ್ತಾರೆ. ಈಗ ಕಾಂಗ್ರೆಸ್ ಪಾಠ ಕಲಿಸಿದೆ ಅಂತ ಇದ್ರಲ್ಲ, ಅವಾಗ ಮತ್ತೆ ಉಲ್ಟಾ ಆಗ್ತಿರಲ್ಲ.
ಹಾಂ, 100% ಕಳಿಸಿದೆ. ಒಂದು ದಾಸೋಹ ಹನುಮಂತವ್ರು ಕಟ್ ಮಾಡಿದ್ರೆ ಎಲ್ಲ ಹನುಮಂತೇವ್ರದ್ದು ಒಂದು ಟಿಕೆಟ್ ಕೊಡಲಿಲ್ಲ. ನಿಗಮ ಮಂಡಳಿ ಬಳಿ ಎಷ್ಟು ಕೊಡಬೇಕಿತ್ತು ಅಷ್ಟು ಕೊಟ್ಟಿಲ್ಲ. ಒಂದು ಕೊಟ್ಟರೆ ನಮ್ಗೆ ಒಂದರಿಂದ ಏನು ಉದ್ಧಾರ ಆಗಲ್ಲ ಸರ್. ಅದಕ್ಕೇನು ತೀರ್ಮಾನ ತಗೊಂಬಂದ್ರೆ ಕೆಲವೇ ದಿನಗಳ ತೀರ್ಮಾನ ತೊಗೊಂಡು ತಮ್ಮನ್ನು ಮತ್ತೆ ಒಂದು ಪತ್ರಿಕೆಗೋಷ್ಠಿ ಕರೆದು ಹೇಳ್ತೀವಿ ಸರ್.
ನಮ್ಮ ಹೋರಾಟ ಅಷ್ಟೇ, ಯಾವುದೇ ಪಕ್ಷದ ಅಲ್ಲ. ಕಾಂಗ್ರೆಸ್ ಪಕ್ಷ ಒಂದು ವೇಳೆ ಮೊದಲೇ ಒಳ ಮೀಸಲಾತಿ ಜಾರಿ ಮಾಡಿದರೆ ಇಡೀ ಮಾದಿಗ ಸಮುದಾಯ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತಿತ್ತು. ಅವ್ರು ಮಾಡಿಲ್ಲ. ಇವಾಗ BJP ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಹೈದರಾಬಾದ್ ಬಂದು ನಾವು ಒಳ ಮೀಸಲಾತಿ ಪರವಾಗಿದ್ದೀನಿ, ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಒಂದು ಕಮಿಟಿಯನ್ನು ಕೂಡಿಸ್ತೀವಿ ಅಂತ ಮೋದಿ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಅವ್ರು ಮಾಡಿದರೆ ಅವ್ರ ಪರವಾಗಿರ್ತೀವಿ, ಅವ್ರು ಮಾಡಿಲ್ಲ ಅಂದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ. ನಾವು ಯಾವುದೇ ಒಂದು ಪಕ್ಷದ ಗುಲಾಮರಲ್ಲ, ನಾವು ಸಮಾಜದ ಪರವಾಗಿ ಹೋರಾಟ ಮಾಡುವಂಥವ್ರು.
ಫೆಬ್ರವರಿ 17ಕ್ಕೇನೋ ಇದಾಗಬೇಕಿತ್ತಲ್ಲ, ಅದು ಸುಪ್ರೀಂ ಕೋರ್ಟಲ್ಲಿ ಏನಾಯಿತು?
ಸರ್, ಹಿಯರಿಂಗ್ ಎರಡು ಆಗಿ.
ಇಲ್ಲ,
ಮತ್ತೆ ಮುಂದೋಯ್ತಾ?
ಮಾರ್ಚ್ ಫಸ್ಟ್ ವೀಕ್ ಅಂತ ಕೊಟ್ಟಿದ್ದಾರೆ.
ಒಂದು ರೌಂಡ್ ಹಿಯರಿಂಗ್ ಆಗಿದೆ ಸರ್, ಇನ್ನೊಂದು ಎರಡು ರೌಂಡ್ ಹಿಯರಿಂಗ್ ಆಗಿದೆ.
ಇಲ್ಲ, ಫೆಬ್ರವರಿ 17ಕ್ಕೇನೋ ಫೈನಲ್ ಆಯ್ತದೆ ಅಂದಿದ್ರು.
ಅದೇ ಹಿಯರಿಂಗ್ ಆಗಿದೆ ಅಷ್ಟೇ, ಇನ್ನೂ ಫೈನಲ್ ಏನೂ ಆಗಿಲ್ಲ.
ಎರಡಾಗಿದೆ.
ಅದು ಮಾರ್ಚ್ ತಿಂಗಳಲ್ಲಿ ಆಗಬೇಕು, ಇನ್ನು ಡೇಟ್ ಫೈನಲ್ ಆಗಿಲ್ಲ. ಅದರಲ್ಲಿ ಅಂತಿಮ ತೀರ್ಮಾನ ಏನಂತ ಗೊತ್ತಾಗುತ್ತೆ.
ಇಲ್ಲ, ಜಜ್ಮೆಂಟ್ಗಿದೆ ಸರ್, ಏನಾಯ್ತು ಗೊತ್ತಿಲ್ಲ.
ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ಬಸವರಾಜ್ ಶೆಟ್ಟಿ ಗುರುವಾರ ಪ್ರಾಧಿಕಾರ ಕಚೇರಿಯಲ್ಲಿ ಪದಗ್ರಹಣ ಮಾಡಿದರು. ಪ್ರಾಧಿಕಾರದ ಆಯುಕ್ತ ಶ್ರೀಕಾಂತ್ ಚಿಮಕೋಡೆ, ಕಚೇರಿ ಸಿಬ್ಬಂದಿ ಇದ್ದರು. ಇದೇ ವೇಳೆ ಬಿಡಿಎ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ಪ್ರಯುಕ್ತ ಜಾಬ್ ಶೆಟ್ಟಿ ಅವರನ್ನು ಕಾಂಗ್ರೆಸ್ ಜಿಲ್ಲಾ ಘಟಕ ಪ್ರಧಾನ ಕಾರ್ಯದರ್ಶಿಗಳಾದ MS Sami ಹಾಗೂ ದತ್ತಾತ್ರೇಯ ಮೂಲ್ಕೆ ಪ್ರಾಧಿಕಾರದ ಕಚೇರಿಯಲ್ಲಿ ಶಾಲು ಹೊದಿಸಿ ಸನ್ಮಾನಿಸಿದರು.